ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ಎಲ್ಲದರಲ್ಲೂ ವಾಯ್ಸ್ ಓವರ್ ಕೊಟ್ಟು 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 ಬೇಡ, ನಾನು ಇನ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ, ಲೈವಲ್ಲೇ ಮಾತಾಡೋದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕಂಟ ಅಂತ ಹೇಳ್ಬಿಟ್ಟು ಇವಾಗ ಇಂಟ್ರಡಕ್ಷನ್ ವಿಡಿಯೋ ಕೊಡ್ತಾಯಿದ್ದೀನಿ. ಯಾಕೆಂದರೆ ನಿನ್ನೆ ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ. ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಇಂಟ್ರಡಕ್ಷನ್ ವೀಡಿಯೋ ಕೊಟ್ಟಿಲ್ಲ. ಅದೇ ರೀತಿ ಬೇಗ ಬೇಗನೆ ಸ್ಪೀಡಾಗಿ ಹೋಗ್ಬಿಟ್ವಿ. ಯಾಕೆಂದರೆ ಟ್ರೈನ್ ಮಿಸ್ ಆಗುತ್ತೆ, ಟ್ರೈನ್ಗೆ ಹೋಗ್ಬೇಕಿತ್ತು. ಅಲ್ಲೇ ಲೊಕೇಶನ್ ಮೇಲೆ ಕರೆಕ್ಟಾಗಿ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋದ್ವಿ. ಅದೇ ಏನು ಫಂಕ್ಷನ್ ಅಂತ ಗೊತ್ತಾ? ಫಂಕ್ಷನ್ ನೋಡಿರಿ ನೀವು ಮುಂದೆ, ನಾನು ವೀಡಿಯೋ ಹಾಕ್ತಿದ್ದೀನಿ. ಆ ವಿಡಿಯೋದಲ್ಲಿ ನೋಡಿರಿ. ಎಲ್ಲರೂ ವೀಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ. ನಾನು ಈ ಯೂಟ್ಯೂಬಲ್ಲಿ ಒಂದು ಪ್ಲಾಟ್ಫಾರ್ಮ್ನ ನಾನು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ಒಂದು ವಿಡಿಯೋನು ಸ್ಕಿಪ್ ಮಾಡ್ದಂಗೆ ನೋಡಿ ಪ್ಲೀಸ್. ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗಾದರೆ ನಮಗೆ ವಿಡಿಯೋ ನೋಡಿರೋದು ತೋರಿಸುತ್ತಲ್ಲ, ಗೊತ್ತಾಗುತ್ತೆ ಅವಾಗ. ಅದಕ್ಕೆ ಪ್ಲೀಸ್ ಯಾರೂ ಸ್ಕಿಪ್ ಮಾಡಬೇಡಿ ವಿಡಿಯೋನ, ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ಜಾಸ್ತಿ ವಾಯ್ಸ್ ಓವರ್ ಏನು ಕೊಡಲ್ಲ, ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತೀನಿ. ಎಲ್ಲರೂ ಆಗಿಟ್ಟಿದ್ದೀನಿ, ನೋಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾವು ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ ಇದ್ದಿದ್ದರಿಂದ ಅದಕ್ಕೋಸ್ಕರ ಬೇಗ ಹೋಗಿದ್ವಿ. ಮತ್ತು ನನ್ನ ಪಾಪು ಕರ್ಕೊಂಡು ಹೋಗಿರಲಿಲ್ಲ. ಪಾಪುನ ನನ್ನ ತಂಗಿಗೆ ಲೀವ್ ಇತ್ತು ಅಂತ ಹೇಳ್ಬಿಟ್ಟು ಅವಳು ಪಾಪುನ ಕರ್ಕೊಂಡು ಹೋಗಿದ್ಲು ಬಂದು. ನಾವು ಮದುವೆಗೆ ಹೋಗ್ಬಿಟ್ವಿ. ಅದಕ್ಕೆ ನಮ್ಮ ಅತ್ತೆ ಹೋಗಿದ್ರು, ಆಮೇಲೆ ನಮ್ಮ ಪಾಪು ಕರ್ಕೊಂಡು ಹೋದ್ರಲ್ಲ, ಅದಕ್ಕೆ ನಾವು ಮದುವೆಗಾರ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮದುವೆಗೆ ಹೋಗಿದ್ವಿ. ನೋಡಿರಿ, ಈ ವಿಡಿಯೋ ನೋಡಿ ಫುಲ್ಲು ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಲೈಕ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ನಿಮ್ಮ ಸುತ್ತಮುತ್ತ ಇರೋ ಜನಗಳಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಬೆಳಗ್ಗೆ 3:30ಗೆ ಎದ್ದಿದ್ವಿ. ಎದ್ಬಿಟ್ಟು ಬೇಗ ಅಲ್ಲೇನು ರೆಡಿ ಆಗಲಿಲ್ಲ, ಬೇಗ ಬೇಗನೆ ಹಂಗೆ ಸಿಂಪಲಾಗಿ ರೆಡಿಯಾಗಿ ಹೋದೆ. ಟಿಕೆಟ್ ತಗೊಬರೋ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಜ್ಯೂಸು ಮತ್ತು ಹೂವು ನೀರು ತೊಗೊಂಬಂದಿದ್ರು. ಟ್ರೈನಲ್ಲಿ ಸೀಟ್ ಸಿಕ್ಕಿದ್ರಿಂದ ಆರಾಮಾಗಿ ಕೂತ್ಕೊಂಡ್ವಿ. ಇದು ಬೆಂಗಳೂರಿಗೆ ಮೆಜೆಸ್ಟಿಕ್ಕಿಗೆ ಬಂದು ಮೆಜೆಸ್ಟಿಕ್ಕಿಂದ ಮತ್ತು ಅಲ್ಲಿಂದ ವಸಂತ ನಗರಕ್ಕೆ ಹೋಗ್ಬೇಕಿತ್ತಂತೆ. ನಾವೇನು ಮಾಡಿದ್ದು, ಪ್ಯಾಲೇಸ್ ಗ್ರೌಂಡ್ಗೆ ಅಂತ ಕೇಳಿದರೆ ಬಸ್ ಅಲ್ಲೇ ಸ್ಟಾಪ್ ಕೊಡೋದೇನೋ ಅಂದರೆ ನಮಗೆ ಗೊತ್ತಿಲ್ಲ ಯಾವ ಬಸ್ ಹತ್ಬೇಕು, ಎಷ್ಟನೇ ಕ್ರಾಸು ಎಷ್ಟನೇ ಇದು ಮೇಯ್ನು ಅಂತ. ಅಲ್ಲೇ ಲೊಕೇಶನ್ ಕಳಿಸಿರೋದ್ರಿಂದ ನಾವು ಅದೇ ಲೊಕೇಶನ್ಗೆ ಏನು ಮಾಡಿದ್ವಿ, ವಸಂತ ನಗರಾಗೆ ಇಳಿದ್ವಿ. ಅದಾದಮೇಲೆ ಇದು ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ವಿಧಾನಸೌಧ ನೋಡಿದ್ನಲ್ಲ, ವಿಧಾನಸೌಧ ಹತ್ರ ಇದ್ದಿದ್ದು ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ, ನಾನು ಫಸ್ಟ್ ಟೈಮ್ ನೋಡಿರೋದಲ್ವ, ನಿಮಗೂ ನನ್ನ ವೀಡಿಯೋ ನೋಡೋರ್ಗು ನೋಡಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ವೀಡಿಯೋ ಮಾಡ್ಕೊಂಬಂದಿದ್ದೆ ನೋಡಿರಿ. ಸಿಕ್ಕಾಪಟ್ಟೆ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ಸಿಕ್ಕಾಪಟ್ಟೆ ನಡೀತಿದ್ದು ಇಲ್ಲೊಂದು. ಎಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಗಂತೂ ಸಕ್ಕತ್ತಾಗೈತೆ ಒಂಥರ. ಬೆಳಗ್ಗೆನೇ ಚೆನ್ನಾಗಿರುತ್ತಲ್ಲ ಮಾರ್ನಿಂಗ್ ಟೈಮು, ಅದಕ್ಕೆ ಎಲ್ಲ ಸಿಕ್ಕಾಪಟ್ಟೆ ಇದ್ದರು. ಅಲ್ಲಿಂದ ಬಸ್ಸಲ್ಲಿ ಬಸ್ ಸ್ಟಾಪ್ಗೆ ಹೋಗಿ ಇಳಿದ್ವಿ. ಅಲ್ಲಿಂದ ಮತ್ತೆ ಮುಂದಕ್ಕೆ ನಡ್ಕೊಂಡು ಹೋದ್ವಿ. ಅಲ್ಲಿ ಯಾರನ್ನೋ ಕೇಳಿದ್ವಿ, ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋಷ್ಟು ಹೇಳಿರು. ಅದಾದಮೇಲೆ ನಾವು ಹೋಟೆಲ್ ರೂಮ್ ಮಾಡಿದ್ರು, ಅವ್ರು ಅಲ್ಲಿಗೆ ಹೋದ್ವಿ. ಊರಿಂದ ಹೋಗಿದ್ರಲ್ಲ ಅವರೆಲ್ಲ ರೂಮ್ ಮಾಡಿದ್ರು, ಅಲ್ಲಿಗೆ ಹೋದ್ವಿ. ಅಲ್ಲಿಂದ ಬಸ್ ಹೋದ್ವಿ. ಅಲ್ಲಿಂದ ಪ್ಯಾಲೇಸ್ಗೆ ಹೋದ್ವಿ, ಅವರೇ ಕರ್ಕೊಂಡು ಹೋದ್ರು. ಸಖತ್ತಾಗಿ ಊಟ ಮಾತ್ರ, ಡೆಕೋರೇಷನ್ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿತ್ತು ಮಾತ್ರ. ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಸಕ್ಕತ್ತಾಗಿತ್ತು ಮಾತ್ರ ಡೆಕೋರೇಷನ್. ನಾನೇನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪನೇ ಅಲ್ವಾ ವೀಡಿಯೋ ಮಾಡ್ಕೊಂಡೆ. ಅದಾದಮೇಲೆ ತಿಂಡಿಗೆ ಬಂದ್ವಿ. ತಿಂಡಿಗೆ ಕೇಸರಿ ಬಾತು, ಪೊಂಗಲ್ಲು, ಇಡ್ಲಿ, ವಡೆ, ದೋಸೆ, ಉಪ್ಪಿಟ್ಟು ಮಾಡಿದ್ರು. ಇಲ್ಲಿ ಹುಡುಗರನ್ನ ಒಳಗಡೆ ಕಾಲು ತೊಳೆದು ತಟ್ಕೊಂಬರ್ತಾರಲ್ಲ ಕಟ್ಟೆ ಹತ್ತೆಯಿಂದ, ಅವಾಗ ಕಟ್ಕೊಬರ್ತಾ ಇದ್ರು. ಎಂಟ್ರಿನೂ ಅಷ್ಟೇ ಸಖತ್ತಾಗಿ ಮಾಡಿಸಿದ್ರು ಮಾತ್ರ. ಅದಾದಮೇಲೆ ಊಟದ ಎಂಟ್ರಿ. ಇದೆಲ್ಲ ಆಗುವಷ್ಟೊತ್ತಿಗೆ 12:30ನೇ ಆಗೋಗುತ್ತೆ ಟೈಮು. ಅದಾದಮೇಲೆ ಬೇಗ ಬೇಗ ಊಟಕ್ಕೆ ಹೋಗ್ಬಿಡೋಣ ಅಂತ ಊಟಕ್ಕೆ ಬಂದ್ವಿ. ಏಕೆಂದರೆ ನಾವು ರಿಟರ್ನು ಮತ್ತೆ ಆ ಕಡೆಯಿಂದ ಬರಬೇಕಿತ್ತಲ್ಲ, ಟ್ರೈನಿಗೆ ಬರಬೇಕಿತ್ತ. ಟ್ರೈನಿಗೆ ಬಂದರೆ ಮತ್ತೆ ಮಿಸ್ ಆದರೆ ಟ್ರೈನ್ ಏನು ಮಾಡೋದು ಅಂತ ಬೇಗ ಬೇಗ ಊಟಕ್ಕೆ ಹೋಗ್ಬಿಟ್ವಿ. ಟೈಮ್ ಆಗಿದೆಯಲ್ಲ ಅಂತ ಊಟಕ್ಕೆ ಹೋದ್ವಿ. ರಿಟರ್ನ್ ಹೋಗ್ಬೇಕಲ್ಲ. ಈ ಊಟದಲ್ಲೇ ನನಗೆ ಏನು ಇಷ್ಟ ಆಯಿತು ಅಂದರೆ, ನನ್ನ ಫೇವ್ರೆಟ್ ಸಿಕ್ಕಾಪಟ್ಟೆ ಇಷ್ಟ ಅಂದರೆ ನನಗೆ ಪೇಣಿ ಸ್ವೀಟ್ ತಿನ್ನಬೇಕು ಅಂತ ತುಂಬ ದಿನದಿಂದ ಅನಿಸ್ಬಿಟ್ಟಿತ್ತು. ಹಂಗಾದ್ರೂ ಮನೇಲಿ ತೊಗೊಂಬಂದು ಸ್ವಲ್ಪ ಮಾಡ್ಕೊಂಡಿದ್ದೆ, ಅದು ಅಷ್ಟೊಂದು ಟೇಸ್ಟ್ ಬಂದಿರಲಿಲ್ಲ. ಅಲ್ಲಿ ಮಾಡಿದರು ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು ನನಗೆ. ತುಂಬ ಜಾಸ್ತಿ ಸ್ವೀಟ್ ಇರಲಿಲ್ಲ, ಮೈಲ್ಡಾಗಿತ್ತು, ಸಕ್ಕತ್ತಾಗಿತ್ತು. ಈಗ ತೋರಿಸಿದ್ರಲ್ಲ, ಅದೇನು ಅಂತ ಗೊತ್ತಿಲ್ಲ, ಬೋಂಡ ಥರ ಇತ್ತು. ಅದನ್ನು ಕರಿ ಟೈಪ್ ಮಾಡಿದ್ದಾರೆ. ಅದು ನನಗೆ ಏನು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ನಿಮ್ಗೇನಾರು ಗೊತ್ತಾ ಕಮೆಂಟ್ ಮಾಡಿರಿ. ಅದನ್ನು ಓಪನ್ ಮಾಡಿಬಿಟ್ಟು ತಿಂದು ನೋಡಿದರೆ ಬೋಂಡ ಥರ ಇತ್ತು. ಅದಾದಮೇಲೆ ಫ್ರೂಟ್ ಸಲಾಡ್ ಕೊಟ್ಟಿದ್ದರು, ಚೆನ್ನಾಗಿತ್ತು ಫ್ರೂಟ್ ಸಲಾಡು. ಊಟ ಎಲ್ಲ ಸಕ್ಕತ್ತಾಗಿತ್ತು.
ಅದಾದಮೇಲೆ ಅಲ್ಲಿಂದ ಆಟೋಗೆ ಬಂದು ಸ್ವಲ್ಪ ದೂರ ನಡ್ಕೊಂಬಂದ್ಬಿಟ್ಟು ಮೆಜೆಸ್ಟಿಕ್ಕಿಗೆ ಇನ್ನು ಬಸ್ ಸ್ಟಾಪ್ಗಳು ಸಿಗಲ್ಲ ಅಂತ ಹೇಳ್ಬಿಟ್ಟು ಆಟೋಗೆ ಬಂದ್ವಿ. ಆಟೋಗೆ ಬಂದುಬಿಟ್ಟು ಇಲ್ಲಂತೂ ಯಪ್ಪಾ ಏನು ಜನ, ಸಿಕ್ಕಾಪಟ್ಟೆ ಜನ. ಅದಾದಮೇಲೆ ರೈಲ್ವೆ ಸ್ಟೇಷನ್ಗೆ ಹೋದರೆ ಟ್ರೈನೇ ಇಲ್ಲ ಮೆಜೆಸ್ಟಿಕ್ಕಿಂದ ಅರಸೀಕೆರೆಗೆ. ಅಯ್ಯೋ ಏನು ಮಾಡೋದು ಅಂತ ಗೊತ್ತೇ ಆಗಲಿಲ್ಲ. ಆಮೇಲೆ ಮತ್ತೆ ಮೆಜೆಸ್ಟಿಕ್ಕಿಂದ ಮೆಟ್ರೋಗೆ ಹೋಗೋಣ ಅಂತ ಬಂದ್ವಿ. ಮೆಜೆಸ್ಟಿಕ್ ಬಸ್ ಸ್ಟಾಪ್ ಮೇಲೆ ನಮ್ಮದು. ಅದಾದಮೇಲೆ ಮೆಟ್ರೋಗೆ ಬಂದ್ವಿ. ಮೆಟ್ರೋದಲ್ಲಿ ನಾನು ಫಸ್ಟ್ ಟೈಮು ಹೋಗಿದ್ದು. ಅದಕ್ಕೆ ನಾನು ಫಸ್ಟ್ ಟೈಮ್ ಹೋಗಿದ್ರು ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ ಜಾಸ್ತಿ. ಅಯ್ಯೋ ನನಗೊಬ್ಬಳೇ ಇಲ್ಲ, ಹೊರ್ಗಡೆ ಎಲ್ಲ ಫಸ್ಟ್ ಫಸ್ಟ್ ಅಲ್ವಾ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿರೋದು. ನನಗೂ ವೀಡಿಯೋ ಮಾಡೋಕೆ ಒಂಥರ ಅನಿಸುತ್ತೆ, ಭಯ ಅನಿಸುತ್ತೆ. ಹಾಗಾಗಿ ಬರೀ ವೀಡಿಯೋ ಮಾಡ್ಕೊಂಡೆ ನಾನು ಫೇಸ್ ಕಡೆಯಿಂದ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ ಜಾಸ್ತಿ, ವಾಯ್ಸ್ ಓವರು ಕೊಡಲಿಲ್ಲ. ಅಲ್ಲೂ ನಾನು ವೀಡಿಯೋ ಮಾಡ್ಕೊಳಕ್ಕೆ ಅಲ್ಲಿ ಇಲ್ಲಿ ಜನ ನೋಡ್ತಾನೆ ಇದ್ರು, ಏನಿದು ಅಂತ ಹೇಳ್ಬಿಟ್ಟು ನನಗೆ ಒಂಥರ ಅನ್ನಿಸ್ಬಿಡೋದು. ನಮ್ಮ ಹಸ್ಬೆಂಡ್ದು ಒಂದಿರಲಿ ಅಂತೇಳಿ ವೀಡಿಯೋ ಮಾಡ್ಕೊಂಡೆ. ಏನು ಬಿಲ್ಡಿಂಗ್ಗಳು ಏನು ಆದರೂ ಸಿಕ್ಕಾಪಟ್ಟೆ ಅಪ್ಡೇಟ್. ನಾವಿಲ್ಲಿ ಬೆಂಗಳೂರಲ್ಲಿ. ಅದಾದಮೇಲೆ ಯಶವಂತಪುರ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಯಶವಂತಪುರದಿಂದ ಟ್ರೈನ್ ಹತ್ತಿದ್ವಿ ನಾವು. ಅಲ್ಲಿಂದ ನಮಗೆ ಟ್ರೈನ್ ಸಿಕ್ತು, ಆರಾಮ್ ಬುಕ್ಕಿಂಗ್ ಟಿಕೆಟ್. ಹೋಗೋಕ್ಕಿಂತ ಮುಂಚೆ ಗೊತ್ತಿತ್ತಲ್ಲ, ಟಿಕೆಟ್ ಬುಕ್ ಮಾಡ್ಕೊಂಡು ಬೇರೆಯವ್ರಿಗೆ ಹೇಳಿ ಅಂದರೆ ಬೇರೆಯವ್ರು ಬುಕ್ ಮಾಡಿರೋದು ಇರುತ್ತಲ್ಲ, ಆ ಥರ ಬುಕ್ಕಿಂಗ್ ಟ್ರೈನಲ್ಲಿ ಬಂದಿದ್ದು. ಇದು ಫೋಟೋಸ್ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆಗಿತ್ತು ವಿಡಿಯೋ, ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ. ಮತ್ತು ಪ್ಯಾಲೇಸ್ ಗ್ರೌಂಡಲ್ಲಿ ಪ್ಯಾಲೇಸಿಂದ ಏನೂ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ. ಅದು ನನಗೆ ಗೊತ್ತಿಲ್ಲ, ಎಂಟ್ರಿ ಫೀಸ್ ಬೇರೆ ಇತ್ತು, ನಮಗೆ ಗೊತ್ತಿಲ್ಲ. ನಾವು ಆ ಕಡೆಯಿಂದ ಮತ್ತೆ ಬರೋಕ್ಕೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಅಲ್ಲಿ ನೋಡಿದ್ರು, ಈಗ ಹೋದ್ರು ಒಂದು ಅರ್ಧ ಗಂಟೆಗೆ ಏನು ಆಚೆ ಬರೋಕ್ಕಾಗಲ್ಲ ಪ್ಯಾಲೇಸ್ ಗ್ರೌಂಡ್ ನೋಡಿದರೆ. ಅದಕ್ಕೋಸ್ಕರ ನಾವೇನು ಮತ್ತೆ ಹೋಗಲಿಲ್ಲ. ಯಾವಾಗಲಾರು ಇನ್ನೊಂದ್ಸಲಿ ಅದಕ್ಕೆ ಅಂತಲೇ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ.